ಪ್ರಚಲಿತ ಸುದ್ದಿಗಳು. ಮಂಗಳ ಗ್ರಹದ ಅಧ್ಯಯನಕ್ಕೆಂದು nasa ಕಳುಹಿಸಿರುವ ಪರ್ಸರ್ವರೆನ್ಸ್ ರೋವರ್ ಅಲ್ಲಿನ ಜೆಜೆರೋ ಕುಳಿಯೊಂದರ ತಳದಲ್ಲಿನ ಸರೋವರದ ಕೆಸರನ್ನ ಪರಿಶೀಲಿಸಿದೆ. ರಷ್ಯಾದ ಜೊತೆಗಿನ ಯುದ್ಧದ ಭೀತಿ ಹೆಚ್ಚಿರುವಂತೆಯೇ ಕಳೆದ 15 ವರ್ಷಗಳಲ್ಲೇ ಮೊದಲ ಬಾರಿಗೆ ಬ್ರಿಟನ್ನಲ್ಲಿ ತನ್ನ ಪರಮಾಣು ಶಸ್ತ್ರಾಸ್ತ್ರಗಳ ನೆಲೆ ಸ್ಥಾಪನೆಗೆ ಅಮೆರಿಕ ಚಿಂತನೆ ನಡೆಸುತ್ತಿದೆ ಎಂದು ಪೆಂಟಗಾನ್ ಮೂಲಗಳನ್ನು ಉಲ್ಲೇಖಿಸಿ ಮಾಧ್ಯಮಗಳು ವರದಿ ಮಾಡಿವೆ. ayodya ಇನ್ನು ಮುಂದೆ ಜಾಗತಿಕ ಯಾತ್ರಾ ಕೇಂದ್ರವಾಗಿ ಮೂಡಿಬರಲಿದೆ. ವಾರ್ಷಿಕವಾಗಿ 5 ಕೋಟಿ ಯಾತ್ರಿಕರನ್ನ ಸೆಳೆಯಲಿರುವ ayodya 10 ಬಿಲಿಯನ್ ಡಾಲರ್ಗಳ ವ್ಯವಹಾರ ಕೇಂದ್ರವಾಗಿ ಬೆಳೆಯಲಿದೆ. electricity 2024 ವರದಿಯಲ್ಲಿನ ಇತ್ತೀಚಿನ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ ಪ್ರಕ್ಷೇಪಗಳ ಪ್ರಕಾರ ಭಾರತದ ವಿದ್ಯುತ್ ಬೇಡಿಕೆಯು ಚೀನಾವನ್ನ ಮೀರಿಸುತ್ತದೆ ಮತ್ತು 2026ರ ವೇಳೆಗೆ ವಿಶ್ವದ ಅತ್ಯಂತ ವೇಗದ ಬೆಳವಣಿಗೆ ದರವನ್ನ ಹೊಂದಿರುತ್ತದೆ. 2024ರ khelo ಇಂಡಿಯಾ ವಿಂಟರ್ ಗೇಮ್ಸ್ನ ಮ್ಯಾಸ್ಕಾಟ್ ಮತ್ತು logo ವನ್ನು ಇತ್ತೀಚೆಗೆ ಅನಾವರಣಗೊಳಿಸಲಾಯಿತು. ಈ ಪ್ರದೇಶದ ಜೀವ ವೈವಿಧ್ಯತೆಯನ್ನು ಗಮನದಲ್ಲಿಟ್ಟುಕೊಂಡು ಶೀನ್ ಇ ಶಿ ಅಥವಾ ಶಾನ್ ಹೆಸರಿನ ಹಿಮಚಿರತೆಯನ್ನ ಅಧಿಕೃತ ಮಾಸ್ಕಾಟ್ ಎಂದು ಘೋಷಿಸಲಾಗಿದೆ. ಈ logo ವು ಭಾರತೀಯ ತ್ರಿವರ್ಣ ಮತ್ತು ಲಡಾಖ್ನ ಚಿಹ್ನೆಗಳನ್ನು ಸಂಯೋಜಿಸುತ್ತದೆ.